ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು ಪವಿತ್ರ. ಸ್ನೇಹಿತರೆ, 2023ಕ್ಕೆ ವಿದಾಯ ಹೇಳಿ 2024ಕ್ಕೆ ಕಾಲಿಡುವಂಥ ಟೈಮ್ ಬಂದಿದೆ. ಇನ್ನೇನು ಕೆಲ ಗಂಟೆಗಳಲ್ಲಿ 2024ಕ್ಕೆ ಎಲ್ಲರೂ ಸ್ವಾಗತ ಕೋರೋಕೆ ರೆಡಿಯಾಗಿದ್ದಾರೆ. 2024ಕ್ಕೆ ಕಾಲಿಡೋಕ್ಕೂ ಮೊದಲೇ 2023ನ್ನ ಒಂದು ಸೆಕೆಂಡ್ ಮೇಲ್ಕ್ ಹಾಕೋಣ. 2023ರಲ್ಲಿ ಭಾರತ ಸೇರಿದಂತೆ ಜಗತ್ತು ಅನೇಕ ಘಟನೆಗಳನ್ನು ಸೆಲೆಬ್ರೇಟ್ ಮಾಡಿದೆ. ಇದೇ ವೇಳೆ ಕೆಲ ಕಹಿ ಘಟನೆಗಳು ಜರುಗಿದೆ. Israel ಹಮಾಸ್ ಸಂಘರ್ಷ, ಭಾರತದ ಚಂದ್ರಯಾನ ಸೇರಿದಂತೆ ರಾಜ್ಯದಲ್ಲಿ ನಡೆದಂಥ ಕೆಲ ಪ್ರಮುಖ ಘಟನೆಗಳನ್ನು ರಿವೈಂಡ್ ಮಾಡಿ ನೋಡ್ತಾ ಹೋಗೋಣ ಬನ್ನಿ. ಮೊದಲಿಗೆ ಜಗತ್ತಲ್ಲಿ ನಡೆದಂಥ ಕೆಲ ಪ್ರಮುಖ ಘಟನೆಗಳನ್ನ ನೋಡೋಣ. ಟರ್ಕಿ ಭೂಕಂಪ. ಸ್ನೇಹಿತರೆ, 2023ರ ಆರಂಭದಲ್ಲೇ ಜಗತ್ತು ಅತ್ಯಂತ ಭಯಾನಕ ಭೂಕಂಪಕ್ಕೆ ಸಾಕ್ಷಿಯಾಗಿತ್ತು. ಟರ್ಕಿ ಹಾಗೂ ಸಿರಿಯಾದಲ್ಲಿ 7.8 ತೀವ್ರತೆಯ ಭೀಕರ ಭೂಕಂಪ ಸಂಭವಿಸಿದ್ದು 19,000ಕ್ಕೂ ಅಧಿಕ ಜನ ಪ್ರಾಣ ಕಳ್ಕೊಂಡಿದ್ರು. ಈ ಭೂಕಂಪ ಕಳೆದ 80 ವರ್ಷದಲ್ಲೇ ಟರ್ಕಿಯಲ್ಲಿ ಸಂಭವಿಸಿದ ಅತ್ಯಂತ ಭೀಕರ ಭೂಕಂಪ ಅಂತ ಕರೆಸ್ಕೊಂಡಿದೆ. ಅಂದ್ಹಾಗೆ ಭೂಕಂಪದಲ್ಲಿ ಸಿಲುಕಿದವರ ರಕ್ಷಣೆ ಹಾಗೂ ಮಾನವೀಯ ನೆರವು ನೀಡುವಲ್ಲಿ ಭಾರತ ಮಹತ್ವದ ಪಾತ್ರ ವಹಿಸಿತ್ತು. Israel ಹಮಾಸ್ ಸಂಘರ್ಷ. Israel ಹಮಾಸ್ ಸಂಘರ್ಷದ ಬಗ್ಗೆ ಅಂತೂ ನಿಮಗೆ ಗೊತ್ತೇ ಇದೆ. ಅಕ್ಟೋಬರ್ 7ರಂದು ಶುರುವಾಗಿರೋ ಈ ಸಂಘರ್ಷ ಕೊನೆಗಾಣುವಂತ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಸಂಘರ್ಷದಲ್ಲಿ ಸಾವಿರಾರು ಜನ ಪ್ರಾಣ ಕಳ್ಕೊಂಡಿದ್ದು, ಹಮಾಸ್ ಉಗ್ರರನ್ನ ಸಂಪೂರ್ಣವಾಗಿ ಸದೆಬಡಿಯುವ ತನಕ ಯುದ್ಧ ನಿಲ್ಲಲ್ಲ ಅಂತ Israel ಹೇಳಿದೆ. Canada India relation. Khalistani ಉಗ್ರ ನಿಜ್ಜರ್ ಹತ್ಯೆ ಪ್ರಕರಣದಿಂದ ಭಾರತ ಹಾಗೂ ಕೆನಡಾ ನಡುವಿನ ಸಂಬಂಧ ಹಳ್ಳ ಹಿಡಿದಿದೆ. ನಿಜ್ಜರ್ ಹತ್ಯೆಯಲ್ಲಿ ಭಾರತದ ಕೈವಾಡ ಇದೆ ಅಂತ ಕೆನಡಾ ಆರೋಪಿಸಿದೆ. ಆದರೆ ಭಾರತ ಈ ಆರೋಪವನ್ನ ತಿರಸ್ಕರಿಸ್ತಾನೆ ಬಂದಿದೆ. ಈ ವಿಚಾರ ಈಗಲೂ ಕೂಡ ಎರಡೂ ದೇಶಗಳ ನಡುವೆ ವೈಮನಸ್ಸಿಗೆ ಕಾರಣ ಆಗಿದೆ. King Charles ಪಟ್ಟಾಭಿಷೇಕ. 2023ರ ಮೇ 6ರಂದು ಬ್ರಿಟನ್ನ ರಾಜರಾಗಿ 74 ವರ್ಷದ ಮೂರನೇ ಚಾರ್ಲ್ಸ್ಗೆ ಪಟ್ಟಾಭಿಷೇಕ ನೆರವೇರಿತು. ಈ ಮೂಲಕ ರಾಜರಾಗಿ ಪಟ್ಟಾಭಿಷೇಕ ಮಾಡಿಸಿಕೊಂಡ ಅತ್ಯಂತ ಹಿರಿಯ ವ್ಯಕ್ತಿ ಅಂತ ಚಾರ್ಲ್ಸ್ ಕರೆಸ್ಕೊಳ್ತಾರೆ. ಇನ್ನು ಇವುಗಳ ಜೊತೆಗೆ ನೈಋತ್ಯ ಆಫ್ರಿಕಾ ಭಾಗದಲ್ಲಿ ಸಂಭವಿಸಿದಂತಹ ಫ್ರೆಡ್ಡಿ ಚಂಡಮಾರುತದಲ್ಲಿ 1400ಕ್ಕೂ ಅಧಿಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಎಲಾನ್ ಮಸ್ಕ್ ಒಡೆತನದಲ್ಲಿ Twitter ಎಕ್ಸ್ ಆಗಿ ಕನ್ವರ್ಟ್ ಆಗಿದೆ. Titan Sbumarine ದುರಂತದಲ್ಲಿ 5 ಜನ ಮೃತಪಟ್ಟಿದ್ದಾರೆ. ಇನ್ನು ಭಾರತ ವಿಚಾರಕ್ಕೆ ಬಂದ್ರೆ ಮೊದಲು ಭಾರತ 2023ರಲ್ಲಿ ಯಾವೆಲ್ಲ ಸಾಧನೆ ಮಾಡಿದೆ ಅನ್ನೋದನ್ನ ನೋಡೋಣ. Chandrayaan 3. ಸ್ನೇಹಿತರೆ, ಭಾರತದ ಈ ಸಾಧನೆ ಕೇವಲ 2023ರದ್ದಲ್ಲ, ಬದಲಾಗಿ ಭಾರತದ ಇತಿಹಾಸದಲ್ಲೇ ಅಜರಾಮರವಾಗಿ ಉಳ್ಕೊಳ್ಳುವಂತ ಮಹತ್ವದ ಘಟನೆ. 2023ರ ಜುಲೈ 14ನೇ ತಾರೀಕು ಇಸ್ರೋ Chandrayaan 3 ಮಿಷನ್ ಅನ್ನ ಸಕ್ಸಸ್ಫುಲ್ ಆಗಿ ಲಾಂಚ್ ಮಾಡುತ್ತೆ. ಬಳಿಕ ಆಗಸ್ಟ್ 23ರಂದು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಲ್ಯಾಂಡ್ ಆಗೋ ಮೂಲಕ ಇತಿಹಾಸವನ್ನ ಸೃಷ್ಟಿ ಮಾಡುತ್ತೆ. ಬಾಹ್ಯಾಕಾಶ ಇತಿಹಾಸದಲ್ಲಿ ಚಂದ್ರನ ದಕ್ಷಿಣ ಧ್ರುವ ತಲುಪಿದ ಮೊದಲ ದೇಶ ಭಾರತ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಯಿತು. G20 ಶೃಂಗಸಭೆ. 2023ರಲ್ಲಿ ಇಡೀ ವಿಶ್ವವೇ ಹಾಡಿ ಹೊಗಳೋ ರೀತಿಯಲ್ಲಿ ನಡೆದಂತಹ ಮತ್ತೊಂದು ಘಟನೆ ಅಂದ್ರೆ ಅದು ಭಾರತ G20 ಶೃಂಗಸಭೆಯನ್ನು ಆಯೋಜಿಸಿತು. 2023ರ ಸೆಪ್ಟೆಂಬರ್ 9 ಹಾಗೂ 10ರಂದು ದಿಲ್ಲಿಯಲ್ಲಿ ಶೃಂಗಸಭೆ ಆಯೋಜನೆಯಾಗಿತ್ತು. ರಷ್ಯಾ ಯುಕ್ರೇನ್ ಸಂಘರ್ಷ, ಜಾಗತಿಕ ಆರ್ಥಿಕ ಹಿನ್ನಡೆಯಂತಹ ಸಮಸ್ಯೆಗಳನ್ನ ಜಗತ್ತು ಎದುರಿಸುವಂತ ಟೈಮ್ನಲ್ಲಿ ಭಾರತ G20 ಅಧ್ಯಕ್ಷತೆಯನ್ನ ವಹಿಸಿ ಯಶಸ್ವಿಯಾಗಿ ಶೃಂಗಸಭೆಯನ್ನ ನಡೆಸಿಕೊಡ್ತು. ಸಭೆಗೆ ಅಮೆರಿಕ, ಫ್ರಾನ್ಸ್, ಕೆನಡಾ, UK ಸೇರಿದಂತೆ ವಿಶ್ವ ನಾಯಕರು ಸಭೆಯಲ್ಲಿ ಭಾಗವಹಿಸೋಕೆ ಭಾರತಕ್ಕೆ ಬಂದಿದ್ರು. ಅತಿ ಹೆಚ್ಚು ಜನಸಂಖ್ಯೆ. ಏಪ್ರಿಲ್ನಲ್ಲಿ ಭಾರತ ಅಧಿಕೃತವಾಗಿ ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶವಾಗಿ ಹೊರಹೊಮ್ಮಿತು. ಈ ಮೂಲಕ ಪಕ್ಕದ ಡ್ರ್ಯಾಗನ್ ರಾಷ್ಟ್ರ ಚೀನಾದಿಂದ ನಂಬರ್ 1 Populous Country ಅನ್ನೋ ಟೈಟಲ್ ಅನ್ನ ಭಾರತ ತನ್ನ ಮುಡಿಗೇರಿಸಿಕೊಂಡಿದೆ. 142.86 ಕೋಟಿ ಜನಸಂಖ್ಯೆಯನ್ನ ಟಚ್ ಮಾಡೋ ಮೂಲಕ ಚೀನಾದ 142.57 ಕೋಟಿ ಜನಸಂಖ್ಯೆಯನ್ನ ಭಾರತ ಹಿಂದಿಕ್ಕಿದೆ. ಹೊಸ ಸಂಸತ್ ಭವನ. ಮೇ 28ರಂದು ಪ್ರಧಾನಿ Modi ಅವರು ನೂತನ ಸಂಸತ್ ಭವನವನ್ನ ದಿಲ್ಲಿಯಲ್ಲಿ ಉದ್ಘಾಟನೆ ಮಾಡಿದರು. ಪ್ರಜಾಪ್ರಭುತ್ವದ ದೇಗುಲವಾದ ಸಂಸತ್ ಭವನ ಹಳೆ ಭವನಕ್ಕಿಂತ ತುಂಬಾನೇ ವಿಭಿನ್ನವಾಗಿದೆ. 150 ವರ್ಷಗಳಿಗಿಂತ ಹೆಚ್ಚು ಕಾಲ ಬಾಳಿಕೆ ಬರುವಂತಹ ಡಿಸೈನ್ ಮಾಡಲಾಗಿದೆ. ಜ್ಞಾನ, ಶಕ್ತಿ ಹಾಗೂ ಕರ್ಮದ್ವಾರ ಅಂತ ಮೂರು ಮುಖ್ಯ ದ್ವಾರಗಳನ್ನ ವಿಐಪಿಗಳು, ಸಂಸದರು ಹಾಗೂ ಸಂದರ್ಶಕರಿಗೆ ಪ್ರತ್ಯೇಕವಾಗಿ ನಿರ್ಮಿಸಲಾಗಿದೆ. ಇದೇ ಸಂಸತ್ನಲ್ಲಿ ಐತಿಹಾಸಿಕ ಮಹತ್ವ ಹೊಂದಿರುವಂತಹ ತಮಿಳುನಾಡಿನ ಪರಂಪರೆಯನ್ನ ಸಾರುವ ಸೆಂಗೋಲ್ ಅಥವಾ ರಾಜದಂಡ ವಿರಾಜಮಾನವಾಗಿದೆ. ಇನ್ನು ಲೋಕಸಭೆ 888 ಆಸನಗಳನ್ನು ಹೊಂದಿದ್ರೆ ರಾಜ್ಯಸಭೆ 384 ಆಸನಗಳನ್ನು ಹೊಂದಿದೆ. ಆದಿತ್ಯ L1. ಸೂರ್ಯನ ಅಧ್ಯಯನಕ್ಕಾಗಿ ಭಾರತ ಆದಿತ್ಯ L1 mission ಅನ್ನ ಯಶಸ್ವಿಯಾಗಿ ಲಾಂಚ್ ಮಾಡಿದೆ. ಈ ನೌಕೆ ಇದೀಗ ಆಲ್ಮೋಸ್ಟ್ ತನ್ನ ಮಿಷನ್ ಅನ್ನ ಕಂಪ್ಲೀಟ್ ಮಾಡೋ ಹಂತದಲ್ಲಿದೆ. ಸೆಪ್ಟೆಂಬರ್ 2ರಂದು ಲಾಂಚ್ ಆಗಿರೋ ಈ ಆದಿತ್ಯ L1 mission ನಿಗದಿತ L1 ಅಥವಾ ಲಗ್ರಾಂಜಿಯನ್ ಪಾಯಿಂಟ್ ಅನ್ನ ಜನವರಿ 6ರಂದು ತಲುಪಲಿದೆ ಅಂತ ಇಸ್ರೋ ಅಧ್ಯಕ್ಷ ಎಸ್ ಸೋಮನಾಥ್ ಅವರು ತಿಳಿಸಿದ್ದಾರೆ. ಆದಿತ್ಯ L1 ಪಾಯಿಂಟ್ನಲ್ಲಿದ್ದುಕೊಂಡು ಸೂರ್ಯನ ಹೊರಗಿನ ವಾತಾವರಣವನ್ನು ಅಧ್ಯಯನ ಮಾಡಲಿದ್ದಾನೆ. ಇದರಲ್ಲಿ ಅಳವಡಿಸಿರುವಂತಹ ಉಪಕರಣಗಳು ಸಂಗ್ರಹಿಸುವ ಮಾಹಿತಿ ಭಾರತಕ್ಕೆ ಮಾತ್ರ ಅಲ್ಲದೆ ಇಡೀ ಜಗತ್ತಿಗೆ ಬಹುಮುಖ್ಯ ಆಗಲಿದೆ. ಉತ್ತರಕಾಶಿ Tunnel Rescue. ಉತ್ತರಕಾಶಿಯಲ್ಲಿ ಟನೆಲ್ ಕುಸಿದು ಅದರಲ್ಲಿ ಸಿಕ್ಬಿದ್ದಂಥ 41 ಕಾರ್ಮಿಕರನ್ನ ರಕ್ಷಣೆ ಮಾಡಿರೋದು ಭಾರತದ ಪಾಲಿಗೆ ರಿಲೀಫ್ ನೀಡುವಂತ ವಿಷಯ. 17 ದಿನಗಳ ಕಾಲ ಸುರಂಗದಲ್ಲಿ ಸಿಲುಕಿದವರನ್ನ ರಕ್ಷಣೆ ಮಾಡೋಕೆ ರಕ್ಷಣಾ ಸಿಬ್ಬಂದಿಗಳು ಹರಸಾಹಸ ಪಟ್ಟಿದ್ರು. ರಾತ್ರಿ ಹಗಲು ಅಂತಾನೂ ನೋಡದೆ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಿದ್ರು. ಕಾರ್ಮಿಕರನ್ನ ಹುಷಾರಾಗಿ ಹೊರತರೋಕೆ ನೂರಾರು ಪ್ಲಾನ್ ಮಾಡಿ ಕೊನೆಗೂ ಅವರನ್ನ ಪ್ರಾಣಾಪಾಯದಿಂದ ರಕ್ಷಿಸಲಾಗಿತ್ತು. ಭಾರತೀಯ ಸಿನಿಮಾ RRR Oscar ಪ್ರಶಸ್ತಿ ಸೇರಿದಂತೆ ಇತರ ಗ್ಲೋಬಲ್ ಅವಾರ್ಡ್ಗಳನ್ನ ತನ್ನ ಮುಡಿಗೇರಿಸಿಕೊಂಡಿದೆ. 2023ರಲ್ಲಿ ನಡೆದ ಕೆಲ ಪ್ರಮುಖ ದುರಂತ ಘಟನೆಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕುಸ್ತಿಪಟುಗಳ ಹೋರಾಟ. ಸ್ನೇಹಿತರೆ, 2023 ಸ್ಟಾರ್ಟ್ ಆಗಿದ್ದೆ ರೆಸ್ಲರ್ಗಳ ಪ್ರತಿಭಟನೆಯಿಂದ. WFIನ ಮಾಜಿ ಅಧ್ಯಕ್ಷ ಬ್ರಿಜ್ಭೂಷಣ್ ಸಿಂಗ್ ವಿರುದ್ಧ ಲೈಂಗಿಕ ಆರೋಪಗಳನ್ನ ಮಾಡಿ ಮಹಿಳಾ ಕುಸ್ತಿಪಟುಗಳು ಬೀದಿಗಿಳಿದಿದ್ರು. ಭಾರತದ ಪ್ರಸಿದ್ಧ ಕುಸ್ತಿಪಟುಗಳಾದ ವಿನೇಶ್ ಫೋಗಟ್, ಸಾಕ್ಷಿ ಮಲ್ಲಿಕ್, ಭಜ್ರಂಗ್ ಪೂನಿಯಾ ಸೇರಿದಂತೆ ಇನ್ನು ಅನೇಕರು ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ನಡೆಸಿದ್ರು.
ಆ ಟೈಮ್ನಲ್ಲಿ ಸಿಂಗ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಲಾಗಿತ್ತು. ಆದರೆ ಇದೀಗ ಮತ್ತೆ ಆತನ ಆಪ್ತ ಸಂಜಯ್ ಸಿಂಗ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಕುಸ್ತಿಪಟುಗಳು ಮತ್ತೆ ಕಣ್ಣೀರು ಹಾಕಿದ್ದಾರೆ. ತಮ್ಮ ಅವಾರ್ಡ್ಗಳನ್ನ ಸರ್ಕಾರಕ್ಕೆ ವಾಪಸ್ ನೀಡಿದ್ದಾರೆ. ಒಡಿಶಾ ರೈಲು ದುರಂತ. ಜೂನ್ನಲ್ಲಿ ಸಂಭವಿಸಿದ ಭೀಕರ ರೈಲು ದುರಂತವನ್ನ ಭಾರತ ಮರೆಯೋಕ್ ಸಾಧ್ಯನೇ ಇಲ್ಲ. ಅಪಘಾತದಲ್ಲಿ 280 ಪ್ರಯಾಣಿಕರು ಮೃತಪಟ್ಟು 900ಕ್ಕೂ ಅಧಿಕ ಜನ ಗಾಯಗೊಂಡಿದ್ರು. ಈ ಮೂರೂ ಟ್ರೈನ್ಗಳ ಈ ಅಪಘಾತ ಅತ್ಯಂತ ಮಾರಣಾಂತಿಕ ಅಪಘಾತಗಳಲ್ಲಿ ಒಂದಾಗಿದೆ. ಬೆಂಗಳೂರಿಂದ ಹೊರಟಿದ್ದ ಬೆಂಗಳೂರು ಹೌರಾ ಎಕ್ಸ್ಪ್ರೆಸ್ ರೈಲು, ಶಾಲಿಮಾರ್ ಚೆನ್ನೈ ಕೋರಮಂಡಲ್ ಎಕ್ಸ್ಪ್ರೆಸ್ ಮತ್ತು ಗೂಡ್ಸ್ ರೈಲುಗಳ ಮಧ್ಯೆ ಒಡಿಶಾದ ಬಾಲ್ಸೋರ್ ಜಿಲ್ಲೆಯ ಬಹನಾಗಾ ನಿಲ್ದಾಣದ ಬಳಿ ಈ ಅಪಘಾತ ಸಂಭವಿಸಿತು. ಐಸಿಸಿ ವರ್ಲ್ಡ್ ಕಪ್ 2023ರಲ್ಲಿ ಭಾರತಕ್ಕೆ ಐಸಿಸಿ ಟ್ರೋಫಿಯನ್ನ ಗೆದ್ದುಕೊಳ್ಳುವಂಥ ಅವಕಾಶ ಕೊನೆಯ ಮೂಮೆಂಟ್ನಲ್ಲಿ ಕೈತಪ್ಪಿದ್ದು ಪ್ರತಿಯೊಬ್ಬ ಕ್ರಿಕೆಟ್ ಪ್ರೇಮಿಗಳ ಕನಸನ್ನ ನುಚ್ಚುನೂರಾಗಿಸಿದೆ. ಆತಿಥೇಯ ಟೀಂ India ನಾಯಕ ರೋಹಿತ್ ಶರ್ಮಾ ನೇತೃತ್ವದಲ್ಲಿ ಟೂರ್ನಮೆಂಟ್ ಉದ್ದಕ್ಕೂ ಅಮೋಘ ಪ್ರದರ್ಶನ ನೀಡಿತ್ತು. ಸತತ 10 ಜಯ ದಾಖಲಿಸುವ ಮೂಲಕ ಫೈನಲ್ಗೆ ಲಗ್ಗೆ ಇಟ್ಟಿತ್ತು. ಲೀಗ್ ಹಂತದಲ್ಲಿ ಆಸ್ಟ್ರೇಲಿಯಾವನ್ನ 6 ವಿಕೆಟ್ಗಳಿಂದ ಸೋಲಿಸಿದ ಭಾರತ ಫೈನಲ್ನಲ್ಲಿ ಎಡವಿತ್ತು. ಸಂಸತ್ ಭದ್ರತಾ ಲೋಪ. ಡಿಸೆಂಬರ್ 13ರಂದು ಪ್ರೇಕ್ಷಕರ ಗ್ಯಾಲರಿಯಿಂದ ನೇರವಾಗಿ ಕಲಾಪದ ಅಂಕಣಕ್ಕೆ ಜಿಗಿದಿದ್ದ ಇಬ್ಬರು ಯುವಕರು ಅಧಿವೇಶನದಲ್ಲಿ ದೊಡ್ಡ ದಾಂಧಲೆ ಸೃಷ್ಟಿಸಿದ್ರು. ಶೂನಿಂದ ಟಿಯರ್ ಗ್ಯಾಸ್ ಹಾರಿಸಿ ಹಳದಿ ಬಣ್ಣದ ಹೊಗೆಯ ಸ್ಪ್ರೇ ಮಾಡಿದ್ರು. ಅದರಲ್ಲೂ ಡಿಸೆಂಬರ್ 13ನೇ ತಾರೀಕು 2001ರಲ್ಲಿ, ಅಂದ್ರೆ ಎಕ್ಸಾಕ್ಟ್ ಆಗಿ 22 ವರ್ಷದ ಹಿಂದೆ ಸಂಸತ್ ಮೇಲೆ ನಡೆದಂತ ದಾಳಿ ದಿನದಂದೇ ಈ ದಾಳಿ ಕೂಡ ನಡೆದಿದೆ. ಇನ್ನು ಘಟನೆ ಬಳಿಕ ವಿಪಕ್ಷ ನಾಯಕರು ಭಾರೀ ಪ್ರತಿಭಟನೆಯನ್ನ ನಡೆಸಿದ್ರು. ಸಂಸತ್ನ ಚಳಿಗಾಲದ ಅಧಿವೇಶನದಲ್ಲಿ ಈ ವಿಷಯದ ಕುರಿತು ಪ್ರತಿಭಟನೆ ಕೂಡ ಆಯಿತು, ಕಲಾಪಕ್ಕೆ ಅಡ್ಡಿ ಕೂಡ ಮಾಡಿದ್ರು. ಸೊ ಈ ಹಿನ್ನೆಲೆಯಲ್ಲಿ 140ಕ್ಕೂ ಅಧಿಕ ವಿಪಕ್ಷ ಸಂಸದರನ್ನ ಅಧಿವೇಶನದಿಂದ ಅಮಾನತು ಮಾಡಲಾಗಿತ್ತು. ಈ ಮೂಲಕ ಇತಿಹಾಸದಲ್ಲೇ ಮೊದಲ ಬಾರಿಗೆ ದೊಡ್ಡ ಸಂಖ್ಯೆಯಲ್ಲಿ ಸಂಸದರು ಅಮಾನತಾಗಿದ್ದು. ಇನ್ನು ರಾಜ್ಯದ ವಿಷಯಕ್ಕೆ ಬಂದ್ರೆ ಮೇನಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ Congress ಭಾರೀ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂತು. ಈ ಮೂಲಕ ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ರಾಜ್ಯದ ಸಿಎಂ, ಡಿಕೆಶಿ ಡಿಸಿಎಂ ಆಗಿ ಅಧಿಕಾರಕ್ಕೆ ಬಂದರು. ಬಸವರಾಜ ಬೊಮ್ಮಾಯಿ ಅವರು ಕೆಳಗಿಳಿದ್ರು. ಇತ್ತ BJP ಪಕ್ಷದ ರಾಜ್ಯಾಧ್ಯಕ್ಷರನ್ನ ಹಾಗೂ ವಿಪಕ್ಷ ನಾಯಕರ ಆಯ್ಕೆಗೆ ಸುಮಾರು 6 ತಿಂಗಳ ಕಾಲ ತೆಗೆದುಕೊಂಡು ನಂತರ ಬಿವೈ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಹಾಗೂ ಆರ್ ಅಶೋಕ್ ಅವರನ್ನ ವಿಪಕ್ಷ ನಾಯಕರನ್ನಾಗಿ ಆಯ್ಕೆ ಮಾಡಿದ್ರು. ನಂದಿನಿ ಅಮೂಲ್ ವಿವಾದ. ಕೆಎಂಎಫ್ ವಿಲೀನ ಮಾಡುವ ಚಿಂತನೆ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ನೀಡಿದರು. ಇದರ ಬೆನ್ನಲ್ಲೇ BJP ನಾಯಕರು Congress ನಾಯಕರ ನಡುವೆ ವಾಕ್ಸಮರ ನಡೆದಿತ್ತು. ಬಳಿಕ ಅಂದಿನ ಸಿಎಂ ಬಸವರಾಜ ಬೊಮ್ಮಾಯಿಯವರು ಕೆಎಂಎಫ್ ವಿಲೀನ ಮಾಡುವ ಚಿಂತನೆ ಇಲ್ಲ ಅಂತ ಸ್ಪಷ್ಟನೆ ನೀಡಿದರು. ಲೋಕಸಭಾ ಚುನಾವಣೆ ಮುನ್ನ JDS ಹಾಗೂ BJP ಮೈತ್ರಿಕೂಟ ರಚನೆ. ಮಳೆ ಕೊರತೆಯಲ್ಲೂ ತಮಿಳುನಾಡಿಗೆ ಕಾವೇರಿ ನೀರು ಹರಿಸುವ ಆದೇಶ ನೀಡಿದ್ದು ರೈತರ ಪ್ರತಿಭಟನೆಗೆ ಕಾರಣ ಆಗಿದೆ. ಹುಲಿ ಉಗುರಿನ ಲಾಕೆಟ್ ಇರುವ ಸರ ಧರಿಸಿರೋದು ಅತ್ಯಂತ ವೈರಲ್ ಸುದ್ದಿಯಾಗಿತ್ತು. ಬಿಗ್ ಬಾಸ್ ಸ್ಪರ್ಧಿ ವರ್ತೂರ್ ಸಂತೋಷ್ ಅರೆಸ್ಟ್ ಆದ ಬೆನ್ನಲ್ಲೇ ನಟ ದರ್ಶನ್, ನಿಖಿಲ್ ಕುಮಾರಸ್ವಾಮಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಹಾಗೂ ಸಹೋದರ ಸೇರಿದಂತೆ ಹಲವರ ಮನೆಗಳಿಗೆ ಪೊಲೀಸ್ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ತೆರಳಿ ಪರಿಶೀಲನೆ ನಡೆಸಿದರು. ಇನ್ನು ಇತ್ತೀಚೆಗೆ 8 ಬಾರಿ ಅಂಬಾರಿ ಹೊತ್ತಿದಂಥ ಅರ್ಜುನ ಆನೆ ಕಾಡಾನೆ ಕಾರ್ಯಾಚರಣೆಯಲ್ಲಿ ಮೃತಪಟ್ಟಿದ್ದಾನೆ.
60% ಕನ್ನಡ ನಿಯಮವನ್ನ ಕಡ್ಡಾಯ ಮಾಡಬೇಕು ಅಂತ ಹೋರಾಟ ನಡೆದಿದೆ. ಸ್ನೇಹಿತರೆ, 2023ರಲ್ಲಿ ಇನ್ನು ನೂರಾರು ಘಟನೆಗಳು ನಡೆದಿದೆ. ಇಲ್ಲಿ ನಾವು ಕೆಲವೊಂದಿಷ್ಟು ಪ್ರಮುಖ ಘಟನೆಗಳನ್ನ ಮಾತ್ರ ಹೇಳುವಂತ ಪ್ರಯತ್ನ ಮಾಡಿದ್ದೇವೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಾನು ನಿಮಗೆ ಸಿಗ್ತೀನಿ. ನಮಸ್ಕಾರ.
ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.